ಸೊ ನನ್ನ ಪ್ರಿಯಕರವಾದಂತಹ ಶಿಷ್ಯ, ಪ್ರಿಯಕರದ ವ್ಯಕ್ತಿಗೆ ನಾನು ಮೊದಲನೇ ಸ್ವೀಟ್ಸ್ ತಿನ್ನಿಸ್ತಾ ಇದ್ದೀನಿ. Very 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 happy new year. ನಾವು ಹೊಸ ವರ್ಷ ಯುಗಾದಿಗಂತ ಮಾಡ್ತೀವಿ, ಆದರೆ ಲೌಕಿಕವಾಗಿ ನಾವು ವ್ಯವಹಾರ ಮಾಡಬೇಕಾದಾಗ ಡಿಸೆಂಬರ್ ಅಂದರೆ ಜನವರಿ ಫಸ್ಟಿಂದಲೇ ಕನ್ಸಿಡರ್ ಮಾಡ್ತೀವಿ. ಹೀಗಾಗಿ ನಾವು ಜನವರಿ ಫಸ್ಟನ್ನು ಒಂದು ಸಾರ್ವತ್ರಿಕವಾಗಿ ಒಂದು ಎಲ್ಲರಿಂದ ಅಕ್ಸೆಪ್ಟೆನ್ಸೇ ಆಗಿರುವಂತಹ ಒಂದು ಹೊಸ ವರ್ಷವನ್ನು ಸಂಕ್ಷಿಪ್ತವಾಗಿ ನಾವು ಮಾಡ್ತಾ ಇದ್ದೀವಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ನಿಮ್ಮ ಜೀವನದಲ್ಲಿ ಎಲ್ಲ ಥರ ಒಂದು ಅಭಿವೃದ್ಧಿ, ಯಶಸ್ಸು, ಕೀರ್ತಿ ನಿಮಗೆ ಪ್ರಾಪ್ತಿಯಾಗುವಂತಾಗಲಿ. Wish you very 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 happy new year.
ಸರ್ವೇ ಜನಾಃ
ಸುಖಿನೋ ಭವಂತು. ಪ್ರಿಯಕರವಾದಂತಹ ಶಿಷ್ಯ, ಪ್ರಿಯಕರದ ವ್ಯಕ್ತಿಗೆ ನಾನು ಮೊದಲನೇ ಸ್ವೀಟ್ಸ್ ತಿನ್ನಿಸ್ತಾ ಇದ್ದೀನಿ. ಕಟ್ ಮಾಡಿ, ಎಲ್ಲರೂ ಕಟ್ ಮಾಡಿ. ಜೋರು. ಸರಿ, ಬಾ, ನೀ ಕಡೆ ಬಾ. ಕಟ್ ಮಾಡಿ, ನೀಟಾಗಿ ಕಟ್ ಮಾಡಿ. ಬ್ಯಾಕ್ ಸೈಡ್ ಬಿಡು. ಸರಿ, ಕಟ್ ಮಾಡಿ ಎಲ್ಲ ಒಂದು ಪೀಸ್, ಒಂದು ಪೀಸ್ ಬಿಡು. ಎಷ್ಟು ಬಿಡು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಆಯ್ತು, ಆಯ್ತು.